ಅಮ್ಮ ಶುಂಠಿ ಹಾಕ್ಲಿಕ್ಕೆ ಹೋಗಿದ್ದೆ, ಅರಶಿನೆಲ್ಲ ನೋಡ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಮಗನೇ ಕಾಯಿ ಕಡುಬು ಮಾಡೋನೇನೆ ಅಂದರು. ಸರಿ ಅಂದ್ಬಿಟ್ಟು ಕಾಯಿ ಎತ್ಕೊಂಡು ಕಾಯಿ ಹೊಡೆದು ಕಾಯಿ ತುರಿಯಕ್ಕೆ ಸ್ಟಾರ್ಟ್ ಮಾಡಿದೆ. ಕಾಯಿ ತುರ್ದಾದ್ಮೇಲೆ ಅಮ್ಮನ ಕರೆದ್ಬಿಟ್ಟು ಬೆಲ್ಲ ಹಾಕಮ್ಮ ಅಂತ ಅಂದೆ. ಅಮ್ಮ ಬೆಲ್ಲ ಹಾಕಿ ಏಲಕ್ಕಿ ಪುಡಿ ಉದುರಿಸಿ ಬೇಯಕ್ಕಿಟ್ರು. ಬೆಂದಾದ್ಮೇಲೆ ಹಿಟ್ಟು ತಯಾರು ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡಿದ್ರು. ಹಿಟ್ಟು ಮಾಡ್ಕೋಬೇಕಂದ್ರೆ ಹಿಟ್ಟಿಗೆ ಬೇಕಾಗೋಷ್ಟು ನೀರನ್ನು ಒಲೆ ಮೇಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ತುಪ್ಪ, ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಟ್ಟು ಕುದಿ ಬಂದಮೇಲೆ ಅದಕ್ಕೆ ಹಿಟ್ಟು ಹಾಕಿ ಚೆನ್ನಾಗಿ ಬೇಯಿಸಿ ಒಲೆಯಿಂದ ಇಳಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಹಿಟ್ಟು ತಗೊಂಡು ತಟ್ಟಿ ಅದಕ್ಕೆ ಬೇಯಿಸಿದ ಕಾಯಿ ತುರಿನ ತುಂಬಿ ಮಡ್ಚಿ ಅದನ್ನು ಅರಿಶಿನಲ್ಲಿ ಸುತ್ತಿ ಹಬೆಲ್ ಬೇಯಿಸಿದ್ರೆ ತಯಾರಾಗುತ್ತೆ ನಮ್ಮ ಮಲೆನಾಡಿನ ಕಾಯಿ ಕಡುಬು.